ಇಂದು ಬಿಗ್ ಬಾಸ್ನಲ್ಲಿ ದೊಡ್ಡ ಮಹಾ ಕಾಳಗನೆ ನಡೆದು ಹೋಗಿದೆ. ಅವಿ ಮತ್ತು ವಿನಯ್ ನಡುವೆ ದೊಡ್ಡ ಮಟ್ಟಿಗೆ ಮಾರಾಮಾರಿನೇ ನಡೆದು ಹೋಗಿದೆ. ಕೊನೆಗೂ ಕೂಡ ಹೊಡೆದಾಟನೇ ಕೂಡ ಆಗಿ ಹೋಗಿದೆ ಅಂತ ಹೇಳ್ಬೋದು. ನಿಮಗೆ ಗೊತ್ತಿರ್ಬೋದು, ಬಿಗ್ ಬಾಸ್ ರೂಲ್ಸ್ನ ಪ್ರಕಾರ ಹೊಡೆದಾಟ ಮಾಡಿದ್ರೆ ಅಥವಾ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ಬಿಗ್ ಬಾಸ್ ಒಳಗೆ ಎಂಟ್ರಿ ಇರೋದಿಲ್ಲ, ಡೈರೆಕ್ಟಾಗಿ ಎಕ್ಸಿಟ್ ಆಗಬೇಕು ಅಂತ. ಆದರೆ ಇಂದು ಬಿಗ್ ಬಾಸ್ ಒಳಗೆ ದೊಡ್ಡ ಗಲಾಟೆ ಹೊಡೆದಾಟ ಆಗಿದೆ. ಇದರಿಂದ ಬಿಗ್ ಬಾಸ್ ಯಾವ ಕ್ರಮ ಕೈಗೊಳ್ತಾರೆ ಎಂಬುದು ನಾವು ಕಾದು ನೋಡಬೇಕಾಗುತ್ತೆ ಅಷ್ಟೇ. ಆದರೆ ಇಲ್ಲೊಂದು ಟಾಸ್ಕನ್ನು ಕೊಟ್ಟಿರೋದು ಗೊತ್ತಾಗಿದೆ. ಬಿಗ್ ಬಾಸ್ ಒಂದು ಬಟ್ಟೆ ಒಗೆಯೋ ಟಾಸ್ಕನ್ನು ಕೊಟ್ಟಿದ್ದಾರೆ. ಅಪೋಸಿಟ್ ಟೀಮಲ್ಲಿ ಬಟ್ಟೆ ಒಣಗಾಕಿರ್ತಾರೆ ತೊಳೆದು, ಆ ಬಟ್ಟೆಗೆ ಕರೆ ಆಗದಂಗೆ ನೋಡ್ಕೊಳ್ಳೋದೇ ಆ ಕೆಲಸ ಆಗಿರುತ್ತೆ. ಅದರಂತೆ ವಿನಯ್ ಓಡಿ ಬಂದ್ಬಿಟ್ಟು ಮೈಕಲ್ ಅಂದರೆ ಸಂಗೀತ ಅವರ ಟೀಮ್ಗೆ ಬಟ್ಟೆ ಹಾಕಕ್ಕೆ ಅಂತ ಬರ್ತಾನೆ. ಆ ಸಮಯದಲ್ಲಿ ಅವಿ ಅಡ್ಡ ನಿಂತ್ಕೊತಾನೆ. ಅವಿ ಅಡ್ಡ ನಿಂತ್ಕೊಂಡು ಇದ್ರೂ ಕೂಡ ವಿನಯ್ ಅಟ್ಟಾಸದಿಂದ ತೆಗೆದು ಹಾಕಲ್ಲ ಅಂತ ಹೋಗ್ತಾನೆ. ಆಗ ವಿನಯ್ ಇಟ್ಕೊಂಡು ಹೊಡೆಯೋಕ್ಕೆ ಅಂತ ಅವಿ ಅಂತ ಹೋದಾಗ ಅವಿಗೆ ಕೆಳಗೆ ಬೀಳಿಸಿ ಕುತ್ತಿಗೆಯನ್ನು ಕೂಡ ಹಿಚ್ಕಿ ಮೈ ಮೇಲೆ ಬಿದ್ದು ಕುತ್ಕೊಂಡು ಹೊಡೆದಿದ್ದಾನೆ ಕೂಡ. ಹೌದು, ತಲೆಗೂ ಕೂಡ ಹೊಡೆದಿದ್ದಾನೆ. ಇನ್ನು ಕಾರ್ತಿಕ್ಗೂ ಕೂಡ ಅವಿಗೆ ಮೇಲಿನ ಮೇಲೆ ಬಿದ್ದು ಹೊಡೆದಿದ್ದಾನೆ. ಹಾಗೆ ಮೈಕಲ್ಗೂ ಎದೆ ಹಿಡ್ಕೊಂಡು ದೂಕಿದ್ದಾನೆ ಕೂಡ ಅಂತಲೇ ಹೇಳ್ಬೋದು. ಮೈಕಲ್, ಕಾರ್ತಿಕ್ ಮತ್ತು ವಿನಯ್ ಇಬ್ಬರು ಸೇರಿಕೊಂಡು ಮೈಕಲ್ ಹಾಗೂ ಅವಿಗೆ ಹೊಡೆದಿದ್ದಾರೆ. ಇದರಲ್ಲಿ ತೀವ್ರವಾಗಿ ಪೆಟ್ಟಾಗಿರೋದು ಈಗ ಅವಿಗೆ ಅಂತಲೇ ಹೇಳ್ಬೋದು. ಹೌದು, ದೊಡ್ಡ ಮಟ್ಟಿಗೆ ಮಾರಾಮಾರಿನೇ ನಡೆದು ಹೋಗಿದೆ ಇಂದು.